ತುಡು ನಾಡದಲ್ಲಿ ಇರ್ತಕ್ಕಂತ ತಾರತಮ್ಯ ಎಲ್ಲೂ ಇಲ್ಲ ನಾನೀಗ ಮಾತಾಡ್ತಿದ್ದೀನಲ್ಲ ಎಷ್ಟೋ ಜನ ಹೌದು ಸ್ವಾಮಿಗಳು ಹೇಳೋದು ಅಂತಾರೆ ಎದುರುಗಡೆ ಅಂತ ತಾಕತ್ ಅವ್ರಿಗೆ ಬರ್ತಲ್ಲ ಈಗ ತಾಕತ್ ಬರಬೇಕು ದೈವಗಳು ಸರಿ ಮಾಡಕ್ ಗೊತ್ತಾಗಲ್ವಾ ದೈವ ಬಂದ್ಬಿಟ್ಟು ಬದೋ ಅದ ಅಲ್ಲಿ ಯಾವ ದೈವಗಳ ಮುಂದೇನೂ ಸಹ ಯಾವ ವ್ಯಕ್ತಿಯೂ ಶ್ರೇಷ್ಠನಲ್ಲ ದೈವವೇ ಶ್ರೇಷ್ಠ ಬಪ್ಪನಾಡು ಬಹುಶಃ ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಆಶ್ಚರ್ಯಚಕಿತರಾಗಿ ನೋಡ್ತಾ ಇದ್ದಂತಹ ಒಂದು ಕ್ಷೇತ್ರ ನಮ್ಮ ತುಳುನಾಡಿನಲ್ಲಿ ಒಂದು ಹೆಮ್ಮೆಯ ಕ್ಷೇತ್ರ ದುರ್ಗೆಯ ನಿಜವಾದಂತಹ ಸಾನ್ನಿಧ್ಯ ಇರತಕ್ಕಂಥ ಕ್ಷೇತ್ರ ಬಹುತೇಕ ತೌಳವರ ಒಂದು ಶ್ರದ್ಧಾ ಕೇಂದ್ರ ಸತ್ಯ ಆದರೆ ಇದರ ನಡುವೆ ಇತ್ತೀಚಿನ ದಿನಗಳಲ್ಲಿ ತುಳುನಾಡು ಬಹಳಷ್ಟು ಪ್ರಜ್ಞಾವಂತರ ನಾಡು ಅಂತ ಇತ್ತು ಅದರೊಳಗೂ ಬುದ್ಧಿವಂತರ ನಾಡು ವಿದ್ಯಾವಂತರ ನಾಡು ಅಂತಲೂ ಸಹ ಕರೆಯಲ್ಪಡ್ತಾಯಿತ್ತು ಆದರೆ ಇತ್ತೀಚಿನ ಒಂದು ಇಪ್ಪತ್ತೈದು ವರ್ಷಗಳಿಂದ ಈ ಕಡೆ ಅಂತೂ ನೋಡ್ತಾ ನೋಡ್ತಾ ಬಹಳಷ್ಟು ಮೂಡರ ನಾಡು ಆಗ್ತಾ ಇದೆ ಮೂರ್ಖರ ನಾಡಾಗ್ತಾ ಇದೆ ಇದನ್ನು ನಾವು ಯಾವತ್ತಿಂದಲೋ ಕೆಲವೊಂದು ವಿಚಾರಗಳಿಗೆ ನಾವು ತಿದ್ದಬೇಕು ಹೇಳಬೇಕು ಅಂತ ಅಂದ್ಕೊಂಡಾಗಲೇ ನಮ್ಮವರೇ ನಮ್ಮನ್ನು ಬಹಳಷ್ಟು ಬೇಡ ಗುರುಗಳೇ ಇದು ಯಾಕೋ ಎಲ್ಲ ಥರದ ಕಾಂಟ್ರವರ್ಸಿ ಯಾಕೆ ಮಾತಾಡೋದು ಸುಮ್ಮನೆ ಇದ್ಬಿಡಿ ಎಲ್ಲ ನಡೀತಾ ಇರಬೇಕಾದ್ರೆ ಅದಕ್ಕೆ ಜೈ ಅನ್ಬಿಡಬೇಕು ಅಂತ ಹೇಳ್ತಾ ಇದ್ರು ಹಾಗಾಗಿ ನಾವು ಸಹ ಸುಮ್ಮನೆ ಇದ್ದೆ ಆದರೆ ಇನ್ನೂ ಸುಮ್ಮನೆ ಇರಲಿಕ್ಕೆ ಮನಸ್ಸು ಯಾಕೋ ಕೇಳ್ತಾ ಇಲ್ಲ ಕೆಲವೊಂದಷ್ಟು ಜನ ಏನಾದರೂ ಒಂದಿಷ್ಟು ಕಮೆಂಟ್ಸ್ ಮಾಡ್ಬೋದು ಮಾಡಿಕೊಳ್ಳಿ ಆದರೂ ತುಳುನಾಡಿನಲ್ಲಿ ಪ್ರಜ್ಞಾವಂತರು ಮಾತ್ರ ಇದನ್ನು ಒಪ್ಕೊಂಡ್ರೆ ನನಗೆ ಅದೇ ಸಂತೋಷ ಆಗುತ್ತೆ ಆಮೇಲೆ ಭಾಳಷ್ಟು ನೈಂಟಿ ಪರ್ಸೆಂಟ್ ಜನ ಯೋ ಇದು ನಿಜವಾಗ್ಲೂ ನಡೀತಾ ಇರೋದು ಸತ್ಯ ಇದು ತಪ್ಪು ಇದು ಹಿಂಗೆ ನಡಿಬಾರದು ಅಂತೇಳಿ ಕೈ ಕೈ ಹಿಸ್ತಾ ಇದ್ದರೂ ಕೂಡ ಬಿಟ್ಟು ಅದನ್ನು ಹೇಳ್ಕೊಳ್ಳದಲೆ ನುಂಗ್ತಾನೇ ಇದ್ದು ಇನ್ನೊಂದಿಷ್ಟು ಮೂಡರನ್ನ ಮಾಡ್ತಕ್ಕಂತಹ ಒಂದು ವ್ಯವಸ್ಥೆ ಇನ್ನೊಂದಿಷ್ಟು ಮೂಡರನ್ನ ಮಾಡೋದ್ರ ಜೊತೆಯಲ್ಲಿ ಹಿಂದುತ್ವಕ್ಕೂ ಮಾರ್ಕ ಆಗ್ತಕ್ಕಂಥದ್ದು ದೈವಾರಾಧನೆಗೂ ಸಹ ಮಾರ್ಕ ಆಗ್ತಕ್ಕಂಥದ್ದು ದೇವತಾ ಆರಾಧನೆಯಲ್ಲೂ ಸಹ ಒಂದು ರೀತಿ ಮೂಡ್ತನ ತುಂಬ್ತಾ ಇರುವಂಥದ್ದು ಕಾಣ್ತಾ ಇದ್ದಾಗ ಕೆಲವೊಂದು ಪಾಯಿಂಟ್ಸನ್ನಾದರೂ ತುಳುನಾಡಿನ ಈಗಿನ ಯುವಕರ ಕಿವಿಗೆ ಹಾಕಬೇಕು ಅನ್ನೋ ಕಾರಣಕ್ಕೆ ನಾವು ಇದನ್ನು ಹಾಕ್ತಾ ಇದ್ದೇವೆ ಯಾಕೆಂತಂದರೆ ಮುಂದಿನ ಜನರೇಷನ್ನು ನಮ್ಮ ತುಳುನಾಡಿನ ಹೆಮ್ಮೆಯನ್ನು ತುಳುನಾಡಿನ ಘನತೆಯನ್ನು ಎತ್ತಿ ಹಿಡಿಬೇಕಾದಂಥದ್ದು ಜನತೆ ಏನಾಯಿತು ಯಾಕೆ ಇಷ್ಟು ಪೀಠಿಕೆಯ ಹೇಳ್ತಾ ಇದ್ದೇವೆ ಅಂತಂದರೆ ನಿಮ್ಗೆ ಗೊತ್ತೇ ಇದೆ ಬಪ್ಪನಾಡು ಕ್ಷೇತ್ರ ಬಹಳಷ್ಟು ವಿಶೇಷವಾದಂತಹ ದೇವಿಯ ಸಾನಿಧ್ಯ ಇರತಕ್ಕಂತಹ ಶಕ್ತಿ ಕ್ಷೇತ್ರ ಅದರೊಳಗೆ ಎರಡು ಮಾತೇ ಇಲ್ಲ ದುರ್ಗೆ ಅಲ್ಲಿ ನೆಲೆ ನಿಂತಿದ್ದಾಳೆ ಅನ್ನೋದಕ್ಕೆ ಸಾವಿರಾರು ವರ್ಷಗಳಿಂದ ಬಂದಿರತಕ್ಕಂತಹ ಪರಂಪರೆ ಅದನ್ನು ಹೇಳ್ಕೊಂಡು ಬಂದಿದೆ ಹಾಗೆಯೇ ಈ ಪ್ರತಿ ವರ್ಷ ಅಥವಾ ಈ ಥರ ಅವರ ಜಾತ್ರೆ ನಡೆದ ಹಾಗೇ ಬ್ರಹ್ಮರಥ ಮೊನ್ನೆ ಅಷ್ಟೆ ಬಿತ್ತು ಮುರಿದು ಬಿತ್ತು ಅಂತ ಅಂದ ಮೇಲೆ ಭಾಳಷ್ಟು ಜನ ಯಾವ್ಯಾವುದೋ ರೀತಿಯಲ್ಲಿ ಮಾತಾಡಲಿಕ್ಕೆ ಶುರು ಮಾಡ್ತಾ ಹೋದ್ರು ಇಲ್ಲೊಂಚೂರು ಚೂರು ವಿಮರ್ಶಾತ್ಮಕವಾಗಿ ವೈಚಾರಿಕತೆಯಲ್ಲಿ ಪ್ರಜ್ಞೆಯನ್ನು ಸರಿಯಾಗಿ ಇಟ್ಕೊಂಡು ನೀವು ನೋಡಿದಾಗ ಏನನ್ಸುತ್ತೆ ನೀವೊಂದು ಸರ್ತಿ ನಿಮ್ಮ ಆತ್ಮಕ್ಕೆ ನೀವು ಕೇಳ್ಕೊಳ್ಳಿ ಅಷ್ಟೇ ನಾವು ಹೇಳೋದು ಏನಂದರೆ ಸೈನ್ಸ್ ಹೇಳುತ್ತೆ ಒಂದು ವರ್ಟಿಕಲ್ ಹೋಗ್ತಕ್ಕಂತಹ ಒಂದು ವ್ಯವಸ್ಥೆನಲ್ಲಿ ನಾಲ್ಕು ಗಾಲಿಗಳಿರ್ತಕ್ಕಂತಹ ಒಂದು ಗಾಲಿಗೆ ಮತ್ತು ಒಂದು ಗಾಡಿಗೆ ನೀವು ಎತ್ತರದ ವರ್ಟಿಕಲ್ ಆಗಿ ಪರ್ಪೆಂಡಿಕ್ಯುಲರ್ ಆಗಿ ಇರುವಂತಹ ಒಂದು ಕೋನದಲ್ಲಿ ಲಂಬಕೋನದಲ್ಲಿ ನೀವು ಎಷ್ಟಾದರೂ ವೆಯ್ಟ್ ಹಾಕಿ ಭೂಮಿ ಅದನ್ನ ಹಾಗೆ ಹಿಡಿದು ನಿಂತ್ಕೊಳ್ತದೆ ಒಂದು ಕೈನೆಟಿಕ್ ಎನರ್ಜಿ ಏನ್ ಹೇಳುತ್ತೆ ನೋಡಿ ಮೂವ್ಮೆಂಟ್ ಆಗ್ತಾ ಇರಬೇಕಾದ್ರೆ ಗಾಲಿಗಳು ಸುತ್ತಾ ಇರಬೇಕಾದ್ರೆ ಅದೇ ರೀತಿಯಾದಂತಹ ವರ್ಟಿಕಲ್ ಆಗಿ ಹೋಗ್ತಾ ಇದ್ರೆ ಏನೂ ಆಗೋದಿಲ್ಲ ನೆಲದ ಮೇಲೆ ಗಾಲಿ ಸುತ್ತಬೇಕಾದ್ರೆ ಒಂದು ಚಕ್ರ ಕೆಳಗಡೆ ಹೋದಾಗ ಮೇಲ್ಗಡೆಯೂ ಸಹ ಭಾರ ಆ ಕಡೆಗೆ ವಾಲ್ತದೆ ನಿಮ್ಮ ಇಡೀ ರಥ ತನ್ನ ಕೆಳಗಡೆಯ ಭಾಗಕ್ಕಿಂತಲೂ ಅತಿಯಾದಂಥ ಅಗಲ ಮತ್ತು ಎತ್ತರ ಇದ್ದಾಗ ವೆಯ್ಟ್ ಜಾಸ್ತಿ ಇದ್ದಾಗ ಒಂದು ಗಾಲಿ ಸುಸಿದ್ರು ಅದು ವಾಲೆ ವಾಲ್ತದೆ ಮತ್ತೆ ಕೆಲವರು ಹೇಳ್ತಿದ್ರು ಒಂದು ಭಾಗ ಅಲ್ಲೆಲ್ಲೋ ಒಂದು ಗೆದ್ದಲು ಹಿಡಿದಿತ್ತು ಆ ರಥದಲ್ಲಿ ಅದನ್ನು ಸರಿ ಮಾಡ್ಕೊಂಡಿರಲಿಲ್ಲ ಅನ್ನೋದು ಒಂದು ಆಮೇಲೆ ಅದಕ್ಕೆ ಬಾವುಟ ಕಟ್ಟಿದ್ದೀರಿ ಅಲಂಕಾರ ಮಾಡಿದ್ದೀರಿ ಹೂವನ್ನು ಹಾಕಿದಿರಿ ಛತ್ರಿ ಕಟ್ಟಿದಿರಿ ಆಮೇಲೆ ಸೀರಿಯಲ್ ಸೆಟ್ ಲೈಟಿಂಗ್ಸ್ ಹಾಕಿದಿರಿ ಇವನ್ನೆಲ್ಲ ಹಾಕ್ಲಿಕ್ಕೆ ಎಷ್ಟು ಜನ ಹತ್ತಿದ್ರು ಇಳಿದ್ರು ಹತ್ತಿದ್ರು ಇಳಿದ್ರು ಏನೇನು ಮಧ್ಯದಲ್ಲಿ ಹೊರಡೋ ಮುಂಚೆ ಎಲ್ಲವೂ ಸರಿ ಇದೆಯಾ ಅಂತ ನೋಡ್ಕೊಳ್ಬೇಕಾದ ಇನ್ನೊಂದು ಅದ ಅಲ್ಲದೆ ಮಳೆ ಬಂದಿತ್ತು ನೆಲವೂ ಸಹ ಸ್ವಲ್ಪ ಹಸಿ ಆಗಿತ್ತು ಅನ್ನೋದಿತ್ತು ಒಟ್ನಲ್ಲಿ ಮಿಷನ್ ಅಥವಾ ಮೋಟರ್ ಇಲ್ಲದೆ ಇರತಕ್ಕಂತ ಈ ರಥ ಒಂದಿಷ್ಟು ಮಾಬು ಜನ ಎಳಿಬೇಕಾದ್ರೆ ಏಕಕಾಲದಲ್ಲಿ ಒಂದ್ ಕಡೆ ಜಗ್ದಂಗ ಆಗೇ ಆಗತ್ತೆ ಅದರ ಮುಂಚೆಯೂ ಸಹ ಸ್ವಲ್ಪ ಅಲ್ಲಾಡಿ ವಾಲ್ತಾ ಇದೆ ಅಂತ ಅನ್ಬೇಕಾದ್ರೂ ಜಾಗ್ರತೆ ಆಗ್ಬೋದಾಗಿತ್ತು ಅದನ್ನು ಯಾರೂ ಸಹ ಆ ಭಕ್ತಿ ಮತ್ತು ಆ ಈ ಆವೇಶ ಆ ಇದ್ರೊಳಗಡೆ ಅದನ್ನು ಗಮನಿಸಿಲ್ಲ ಹಾಗೆಯೇ ಒಂದು ಚಕ್ರ ಕುಸ್ತು ಇದು ವಾಲಿದಂಥ ಇದು ವೆಯ್ಟ್ಗೋಸ್ಕರ ನೈಂಟಿ ಡಿಗ್ರಿ ಇದ್ದಂಥದ್ದು ಫಾರ್ಟಿ ಫೈವ್ ಡಿಗ್ರಿ ಹಿಂಗೆ ತಿರುಗ್ತು ಅಂದಾಗ ನ್ಯಾಚುರಲಿ ಕೆಳಗೆ ಬೀಳ್ತದೆ ಇದು ದೇವರು ದುಡಿದ್ದಲ್ಲ ಅಥವಾ ದೇವರು ದೂಡ್ಸ್ಕೊಳ್ಲಿಕ್ಕೋಸ್ಕರ ಹತ್ರ ದೂಡ್ಸಿದ್ವಲ್ಲ ಅಥವಾ ತನಗ ಬ್ರಹ್ಮಕಲಶ ಮಾಡ್ಲಿ ಅಂತೇಳಿ ಜನರಿಗೆ ಬುದ್ಧಿ ಕರ್ಸೋದಿಕ್ಕೆ ಮಾಡಿದ್ದಲ್ಲ ಇದೆಲ್ಲ ಅಸಹ್ಯ ಇದನ್ನೆಲ್ಲ ಯೋಚನೆ ಮಾಡೋದೆ ಅವಳನ್ನ ಬಹಳ ಚಿಕ್ಕದಾಗಿ ಯೋಚನೆ ಯೋತ್ನೆ ಆಗತ್ತೆ ಅವಳಿಗೆ ನಾವೆಂಥ ಬ್ರಹ್ಮಕಲಶ ಮಾಡೋದ್ರಿ ನಮ್ ತೃಪ್ತಿಗೆ ನಾವು ಮಾಡ್ಬೇಕಷ್ಟೇನೆ ಅಥವಾ ಅಲ್ಲಿ ಮಾಡಿರ್ತಕ್ಕಂಥ ಬಿಂಬಕ್ಕೆ ಮತ್ತು ಗರ್ಭಗುಡಿಗೆ ಗರ್ಭಗುಡಿಗಮಾಸ್ತ್ರವಾಗಿ ಅಷ್ಟಕ್ಕೆ ಎಷ್ಟು ಸೀಮಿತನೋ ಆ ಗರ್ಭಗುಡಿಗೆ ಸೀಮಿತವಾಗಿ ಬ್ರಹ್ಮಕಲಶ ಅಷ್ಟೇ ಬಿಟ್ರೆ ಆ ದೇವಿಯ ಇಚ್ಛಾನುಸಾರವಾಗಿ ಮಾಡೋದಲ್ಲ ಸಪ್ತ ಸಾಗರಗಳೇ ಅವಳ ಪಾದದ ಕೆಳಗೆ ನಾವು ಯಾವ ಮೂಲೆ ಹೇಳಿ ಅಲ್ಲಿರೋ ವ್ಯವಸ್ಥೆನೆಲ್ಲ ನೋಡಿದಾಗ ಭೂತದ ಕೋಲದಲ್ಲಿ ಅಥವಾ ನೇಮ ಮಾಡಿ ಕೇಳುವಂತ ಒಂದು ಆ ಒಂದು ಸನ್ನಿವೇಶವನ್ನು ನಾವು ನೋಡಿದ್ವಿ ನೇರವಾಗಿ ನಾನು ಹೇಳ್ತೀನಿ ಒಂದು ಈವೆಂಟ್ ಮ್ಯಾನೇಜ್ಮೆಂಟ್ನ ಮ್ಯಾಚ್ ಫಿಕ್ಸಿಂಗ್ ನೇಮ ಥರ ಅಲ್ಲಿ ಕಾಣ್ತಾ ಇತ್ತು ಇದರೊಳಗೆ ನೋ ಡೌಟ್ ನಿಮ್ಗೆ ಏನಾರು ಹೇಳಿ ಅದನ್ನ ಕಿತ್ತು ಬಿಸಾಡಿ ಹೂನೆಲ್ಲಾ ಕಿತ್ತು ಆವೇಶದಲ್ಲಿ ಕಿರ್ಚಾಡ್ತಾ ಇದ್ದಂತಹ ಬಂಟ ದೈವ ತನ್ನೇ ತಾನು ಮಾರ್ತಿದ್ದೀನೇನೋ ಅನ್ನೋ ಥರದಲ್ಲಿಲ್ಲ ತನ್ನ ಕಿರೀಟ ಜಾರು ಹೋಗ್ತದೆ ಅಂತೇಳಿ ಎಡಗೈನಲ್ಲಿ ಅದನ್ನ ಹಿಡ್ಕೊಳ್ತಾನೆ ಜಾಗ್ರತೆ ಮಾಡ್ಕೊಳ್ತಾನೆ ಪಕ್ಕದವ್ರು ಏನ್ ಮಾಡ್ತಾರೆ ಅದನ್ನು ನೋಡ್ಕೊತಾನೆ ಆಮೇಲೆ ಹೋಗಿ ಆಳುತ್ತಾನೆ ದೈವ ಅದಕ್ಕೆ ಎಷ್ಟು ಜನ ಹತ್ತೋರ್ ಬಂದು ನಮಸ್ಕಾರ ಮಾಡಬೇಕು ದೈವನೇ ಹತ್ಕೊಂಡು ಬೊಬ್ಬ ಹೊಡೆದ್ರೆ ತಾಪತ್ರನಲ್ಲಿದೆ ದೈವ ಅಂತ ಅರ್ಥ ಅಲ್ವಾ ಏನು ಆ ಹತ್ರ ನಾವೇನ್ ಕೇಳೋಕಾಗತ್ತೆ ಇನ್ನೊಂದು ಪಕ್ಕದಲ್ಲಿ ಜಾರಂದಾಯನ ನುಡಿಯನ್ನು ನಾವು ಕೇಳ್ತಾ ಇದ್ವಿ ಅಲ್ಲೂ ಥರ ಸಂಪೂರ್ಣವಾದಂಥ ದೈವತ್ವದ ನುಡಿಯಾಗಿ ಕಾಣ್ಲಿಲ್ಲ ನಮಗೆ ಬಾಕಿದವರಿಗೇನೋ ಪಾಪ ಮುಗ್ಧರಿಗೆಲ್ಲ ಕಾಣಬಹುದೇನೋ ಅಲ್ಲಿ ಮ್ಯಾಚ್ ಫಿಕ್ಸಿಂಗ್ ನುಡಿ ತರ ಕಾಣ್ತಾ ಇತ್ತು ಇನ್ನೊಂದು ಬ್ರಹ್ಮಕಲಶ ಆಗಬೇಕಾಗಿದೆ ಇನ್ನೊಂದು ಅಷ್ಟಮಂಗಲ ಆಗಬೇಕಾಗಿದೆ ಇನ್ನೊಂದು ರೀತಿಯಾದಂಥದ್ದು ಕರೆಯುವುದಲ್ಲದೆ ಬಟ್ರೆ ಅಂತ ಸಂಬೋಧನೆ ಮಾಡಿ ಅಲ್ಲೊಬ್ಬ ವ್ಯಕ್ತಿ ಒಂದು ಎತ್ತರದ ಚೌಕಿಯ ಕಟ್ಟೆ ಮೇಲೆ ಕಟ್ಟೆ ಮೇಲೆ ಕುರ್ಚಿ ಕುರ್ಚಿ ಮೇಲೆ ತಾನು ಕುಳಿತು ಆತನಿಗೆ ಎರಡು ಬಂಡನ ಗೌರವಕ್ಕೆ ಕೊಡ್ತಕ್ಕಂಥದ್ದೊಂದು ಪದ್ಧತಿ ರೂಪದಲ್ಲಿ ಕೊಟ್ಟಿರುವಂಥದ್ದು ಇದನ್ನೆಲ್ಲ ನೋಡುವಾಗ ಮೊದಲೇ ಹಿಂದೂ ಧರ್ಮಕ್ಕೆ ಅವಹೇಳನ ಕ್ರಾಂತಿ ನಡೀತಾ ಇದೆ ಸನಾತನ ಧರ್ಮ ಈ ರೀತಿಯಾಗಿ ಮೇಲು ಕೀಳು ನಡೀತಾ ಇರುವಂತಹ ಒಂದು ಒಂದು ದುಷ್ಟತನ ಇದೆ ಇದರೊಳಗಡೆ ಭಗವದ್ಗೀತೆಯನ್ನು ಸುಡ್ರಿ ಸನಾತನ ನಾಶ ಆಗಲಿ ಹಿಂದೂ ಧರ್ಮ ಬಿಟ್ಬಿಡಿ ಈ ಥರದ್ದೆಲ್ಲ ಅಲೆ ಎದ್ದಿದೆ ಮಹಿಷಾಸುರನ ಜಾತ್ರೆ ಮಾಡತಕ್ಕಂಥ ರೀತಿನಲ್ಲಿ ಒಂದು ಪಂಗಡ ನಡೀತಾ ಇದೆ ಅದೆಲ್ಲದಕ್ಕಿಂತ ಹೆಚ್ಚಾಗಿ ಆ ದೈವ ಕೆಳಗಡೆ ಬಿದ್ದುಕೊಂಡು ಅಳತಾ ಇದೆ ಈತ ಮೇಲ್ಗಡೆ ಕೂತ್ಕೊಂಡು ಮಾತಾಡೋದು ಒಂದು ಒಂದು ತನ್ನ ಸೌಜನ್ಯಕ್ಕಾದ್ರೂ ತನ್ನೊಬ್ಬ ಮನುಷ್ಯ ನಾಳೆ ಸತ್ತೋದ್ರೆ ಮಣ್ಣು ಬೂದಿಯಾಗಿ ಹೋಗ್ತಾನೆ ಇಲ್ಲಾಂದ್ರೆ ಮಣ್ಣಲ್ಲಿ ಮಣ್ಣಾಗಿ ಹೋಗ್ತೀನಿ ಅನ್ನುವಂಥ ಪ್ರಜ್ಞೆನೂ ಇಲ್ಲದೆ ಆ ದೈವವನ್ನು ಕೂರಿಸ್ಕೊಂಡು ಮಾತಾಡೋಕೆ ದೈವಕ್ಕೆ ಯಜಮಾನನ ಆತ ಗೊತ್ತೇ ಇರಲಿಲ್ಲ ದೈವ ದೊಡ್ಡದ ಬಟ್ಟ ದೊಡ್ಡೋ ಯೋಚನೆ ಮಾಡಲಿ ಆಮೇಲೆ ದೈವ ಭಟ್ರೆ ಅಂತ ಕರಿಬಾರದು ಭಟ್ರು ಶೆಟ್ರು ಗೌಡ್ರು ಪೂಜಾರರು ಎಲ್ರು ಸಹ ದೈವದ ಮಕ್ಕಳೇ ದೈವ ಹೇಗ್ ಕರಿಬೇಕು ಸ್ವಾಮಿ ಹೆಸರಿಡೆದು ಕರಿಬೇಕು ಇಲ್ಲ ಡೆಸಿಗ್ನೇಷನ್ ಇದ್ರೆ ಆ ಕ್ಷೇತ್ರದ ಪಟ್ಟಕ್ಕಿದ್ರೆ ಪಟ್ಟದಾರೆ ಅಂತ ಕರಿಬೇಕು ಆ ಭಾಗದ ಗುರಿಕಾರರಾಗಿದ್ರೆ ಗುರಿಕಾರರಾಗಿದ್ದರೆ ಅಂತ ಕರೀತದೆ ಬಟ್ರೆ ಅಂತ ಕರೆದು ಅವರನ್ನು ಮೇಲ್ ಕೂರಿಸಿ ಅಷ್ಟು ದೊಡ್ಡ ಸಮಾಜದ ಅವರ ಕೆಳಗಡೆ ಅಧೀನವಾಗಿ ಶರಣಾಗತಿ ಶರಣಾಗತಿಯಾಗತಕ್ಕಂಥ ಈ ಅನಿಷ್ಟ ಪದ್ಧತಿ ಇನ್ನಾದರೂ ತೆಗಿರಿ ಇನ್ನಾದರೂ ತೆಗಿರಿ ಅವರೇ ಆಗಿ ನಾವು ಹಿಂಗೆ ಕೂರೋದಲ್ಲ ನಾವು ದೇವ ದೈವದ ಮುಂದೆ ನಿಂತ್ಕೊಳ್ಬೇಕು ನಾವೂ ಸಹ ದೈವದ ಮುಂದೆ ಕೈ ಮುಗಿಬೇಕು ಅನ್ನುವಂಥ ಮನೋಭಾವ ಅವ್ರು ತರಬೇಕು ನಿಮ್ಮ ಕರಾವಳಿಯಲ್ಲಿ ಯತಿಗಳಲ್ಲೇ ಭೇದ ಭಾವ ಇದೆ ಎಲ್ಲ ಈ ಪುರೋಹಿತ ವರ್ಗದವರು ಯತಿಗಳು ಬಂದರೆ ಅವರ ಜಾತಿ ಯತಿಗಳು ಬಂದರೆ ನಮಸ್ಕಾರ ಮಾಡ್ತಾರೆ ಬೇರೆ ಜಾತಿ ಯತಿಗಳು ಬಂದರೆ ನಾಯಿ ತರ ನೋಡ್ತಾರೆ ನೋಡೋದು ಇಲ್ಲ ಏನೋ ಒಂದಿಷ್ಟು ಸಾತ್ವಿಕ ಪುರೋಹಿತರುಗಳು ಅಟ್ಲೀಸ್ಟ್ ಒಂದು ಕೈನಲ್ಲಾದರೂ ನಮಸ್ಕಾರ ಮಾಡ್ತಾರೆ ಬಾಕಿದವರು ದುರಂಕಾರದಲ್ಲಿ ನೋಡ್ತಾರೆ ಇದನ್ನೆಲ್ಲ ನಾವು ಕರಾವಳಿಯಲ್ಲಿ ನೋಡಿದ್ದೀವಿ ಎಷ್ಟೋ ಸ್ವಾಮಿಗಳು ಹೇಳಿದ್ದಾರೆ ಅವ್ರಿಗೆ ಧೈರ್ಯ ಇಲ್ಲ ಹೇಳೋದಕ್ಕೆ ಎಷ್ಟೋ ಜನ ಇದನ್ನು ಒಪ್ಕೊಂಡು ಮಾತಾಡಿದ್ದಾರೆ ಅವ್ರಗಳಿಗೆ ಹೇಳೋದಕ್ಕೆ ಆ ಒಂದು ಏನಪ್ಪ ಯಾಕಪ್ಪ ಅಂತೇಳಿ ಇನ್ನೊಂದು ನಿಮ್ಮಲ್ಲೊಂದು ಆ ಒಂಥರ ಶಬ್ದ ನಾನು ಹೇಳಲಿಕ್ಕೆ ಒಂಥರ ಅನಿಸುತ್ತೆ ಬ್ರಹ್ಮಕುಲ ಅಂತ ಸರಿ ಬಾಕಿದ್ದವರದ್ದೆಲ್ಲ ಯಾವ ಕುಲ ಸ್ವಾಮಿ ಯಾವ ಕುಲ ಅವರೆಲ್ಲ ಅವರೆಲ್ಲ ಇದು ಬ್ರಹ್ಮಂದಾದರೆ ಅವರೆಲ್ಲ ಹರಿ ಬ ಬ್ರಹ್ಮಕುಲ ಒಂದು ಹರಿಕುಲ ಒಂದಲ್ವಾ ಹರಿಜನ್ರವರೆಲ್ಲ ಶೂದ್ರರು ಅಂತ ಒಂದು ಶಬ್ದ ಬೇರೆ ಹೇಳ್ತಾರೆ ಬ್ರಹ್ಮಕುಲದ ಮುಂದೆ ಬಾಕಿದವರೆಲ್ಲ ಹರಿಕುಲದವ್ರು ಕೂರ್ತಾರೆ ಅಂದರೆ ಇವ್ರ ಅಪ್ಪನ ಕುಲದವರಲ್ವ ಅವರು ಅವ್ರು ಯಾಕೆ ಕೆಳಗೆ ನಿಂತ್ಕೋಬೇಕು ಈ ತಾರತಮ್ಯ ಇನ್ನಾದರೂ ಬಿಡಿ ಈ ಥರದ ಮಾಡೋದ್ರಿಂದಲೇ ಒಂದಿಷ್ಟು ಕೆಲವೇ ಕೆಲವು ಕಮರ್ಷಿಯಲ್ ಪುರೋಹಿತಗಳಿಂದ ಇಡೀ ಬ್ರಾಹ್ಮಣ್ಯಕ್ಕೆ ಕಳಂಕ ಬರ್ತಾ ಇದೆ ಇಡೀ ಬ್ರಾಹ್ಮಣ ಸಮಾಜ ತಲೆ ತಕ್ಷ ಆಗ್ತಾ ಇದೆ ಇಲ್ಲಿ ಮಾಡ್ತಾ ಇರುವಂತ ಈ ಅನಾಚಾರಕ್ಕೆ ಯಾವುದೋ ಮುಗ್ಧ ಬ್ರಾಹ್ಮಣನಿಗೆ ಎಕ್ಸಾಮ್ ಬರೀಲಿಕ್ಕಾಗದೆ ಇನ್ಯಾವುದೋ ಒಬ್ಬ ವಿಕೃತದವನು ಜನಿವಾರ ಕಟ್ ಮಾಡ್ತಾನೆ ಯೋಚನೆ ಮಾಡಿರಿ ಉಡ್ದಾರ ತೋರಿಸಿ ಉಡ್ದಾರ ಕಟ್ ಮಾಡಿ ಕಾಚ ಬಿಚ್ಚಿ ತೋರಿಸಿ ಗುಂಡಿಡೋ ಕಾಲ ಬಂದ್ಬಿಟ್ಟಿದೆ ಇವಾಗ ಈ ಹಿಂದುತ್ವಕ್ಕೆ ಇನ್ನಾದರೂ ಸರಿಯಾಗಬೇಕು ಯಾರು ಶ್ರೇಷ್ಠರಲ್ಲ ಇನ್ನು ನಿಮ್ದು ಬಿಚ್ಕೊಂಡು ತೋರಿಸ್ಕೊಂಡು ಗುಂಡೋಡ್ಸ್ಕೊಳಕ್ಕೂ ಬಂದ್ರ ಮೇಲೂ ನಿಮ್ಮ ತಲೆ ಬಿಚ್ಚತಾ ಇಲ್ಲಲ್ಲ ಬುದ್ಧಿ ಇನ್ ಯಾವಾಗ ನೀವು ಬಿಚ್ಕೊಂಡು ಸರಿಯಾಗೋದು ಈ ವಿಡಿಯೋ ಹೇಳ್ತಾ ಇರೋದು ಈ ದೇಶ ಇನ್ನೇನು ಯುದ್ಧಕ್ಕೆ ನಿಂತ್ಕೊಳ್ತಾ ಇದೆ ಇನ್ನೇನು ಮಾನ ಮರ್ಯಾದೆ ಹರಾಜಾಗುವಂತ ಪರಿಸ್ಥಿತಿಗೆ ಬಂದಿದ್ದೀವಿ ಹಿಂದೂಗಳು ಇನ್ನು ನೀವು ನೀವೇ ವಾಲಂಟರ್ ಗಳಾಗಿ ಸರಿಯಾಗಬೇಕು ಯಾವ ದೈವಗಳ ಮುಂದೇನೂ ಸಹ ಯಾವ ವ್ಯಕ್ತಿಯೂ ಶ್ರೇಷ್ಠನಲ್ಲ ದೈವವೇ ಶ್ರೇಷ್ಠ ಹೆದ್ರಸಿಟ್ಬಿಟ್ಟಿದೀರಿ ಆ ಸಮಾಜಕ್ಕೆ ಯಾಕೆ ಅಂತಂದ್ರೆ ಆ ದೈವ ಬಂದಿರಬಹುದು ದೈವ ಬಂದಿರೋ ಹೊತ್ತಿರೋ ವ್ಯಕ್ತಿ ಯಾರು ಅವನು ಪಾಣಾರ್ ಸಮಾಜದವನು ಅವನು ಹಿಂದುಳಿದವನು ಅನ್ನುವಂತ ಅವನಿಗೊಂಥರ ಭಯ ಒಳಗಡೆ ಅವನ ದೈವ ಬಂದಿದ್ರು ನುಡಿನಲ್ಲಿ ಬರ್ಬೇಕಾದ್ರೆ ಆ ತರದ ಭಯದ ಮಾತಾಡೋದು ನೋ ದಾರಂದಾಯನೇ ಸುಪ್ರೀಂ ಬಂಟನೆ ಸುಪ್ರೀಂ ಜುಮಾದಿಯೇ ಸುಪ್ರೀಂ ಇದು ತಯಾರು ಮಾಡಲಿಕ್ಕೆ ನಾನು ಬ್ರಾಹ್ಮಣರಿಗೆ ಬೈತಾ ಇರೋದಲ್ಲ ಕೆಲವೇ ಒಂದಿಷ್ಟು ಈ ಕುತ್ಸಿತ ಮನೋಭಾವ ಇರತಕ್ಕಂತಹ ಕಮರ್ಷಿಯಲ್ ಗುಣ ಇರತಕ್ಕಂಥ ಪುರೋಹಿತರುಗಳಿಗೆ ಮಾತ್ರ ಎಷ್ಟೋ ಜನ ಸಾತ್ವಿಕ ಪುರೋಹಿತರುಗಳಿದ್ದಾರೆ ಅವ್ರನ್ನ ಹುಡುಕ್ ತನ್ನಿ ನೀವು ಬಪ್ಪ ನಾಡಿನಲ್ಲೇ ಭಾಳ ಒಳ್ಳೆ ಪುರೋಹಿತರುಗಳಿದ್ದಾರೆ ಪಾಪ ಅವ್ರನ್ನ ಮುಂದೆ ತರೋದಕ್ಕೆ ಅವ್ರ ವಾಯ್ಸನೇ ಶಕ್ತಿ ಇಲ್ಲ ಅವರಿಗೆ ಯಾಕೆಂದ್ರೆ ಇವ್ರದೇ ಜಾಸ್ತಿ ಆಗ್ಬಿಡ್ತದೆ ಇವರು ಯಾರು ಅನ್ನೋದು ನನಗೂ ಗೊತ್ತಿಲ್ಲ ಇಡೀ ಕರಾವಳಿಗೆ ಹೇಳ್ತಿರೋದು ಕೇವಲ ಮೂಲ್ಕಿಗೆ ಸಂಬಂಧಪಟ್ಟಿದ್ದಷ್ಟೇ ಅಲ್ಲ ಯೋಚನೆ ಮಾಡಿ ಎಷ್ಟೋ ಜನ ಪುರೋಹಿತರು ಅಲ್ಲದೆ ಎಷ್ಟೋ ಜನ ಒಳ್ಳೊಳ್ಳೆ ಬ್ರಾಹ್ಮಣರು ಎಲ್ಲರ ಜೊತೆಗೆ ಸೇರಿ ನಡೀತಕ್ಕಂತವ್ರು ಇದ್ದಾರೆ ನಿಜವಾಗ್ಲೂ ಅವ್ರು ತುಂಬಾ ಖುಷಿ ಆಗತ್ತೆ ಹಿಂದುತ್ವ ಅಂತಂದ್ರೆ ಏನು ಬ್ರಾಹ್ಮಣರಿಂದ ಹಿಡಿದು ದಲಿತರ ತನಕ ಈ ಪಾಣಾರ ತನಕ ಎಲ್ಲರೂ ಒಂದು ರೀತಿನಲ್ಲಿ ಒಂದು ಅಡಿ ಒಂದು ತಕ್ಕಡಿ ಅಡಿ ಆ ದೇವಿ ಅಡಿ ಆ ದೈವಗಳಡಿ ಬಂತು ಅಂತಂದ್ರೆ ಮಾತ್ರ ಸರಿಯಾಗ ಇಡೀ ಕರ್ನಾಟಕ ಸರಿಯಾಗಿದೆ ಎಕ್ಸೆಪ್ಟ್ ತುಳುನಾಡು ತುಳುನಾಡಿನಲ್ಲಿ ಇರ್ತಕ್ಕಂತಹ ಜಾತಿ ವ್ಯವಸ್ಥೆ ಇನ್ನೆಲ್ಲೂ ಸಹ ನಾವು ಕಣ್ಣು ನಾನು ಇಡೀ ರಾಜ್ಯ ಸುತ್ತೋದು ಇಡೀ ರಾಜ್ಯದಲ್ಲಿ ಕಂಡುಕೊಂಡ್ ಬಂದಿದ್ದೀನಿ ತುಳುನಾಡದಲ್ಲಿರ್ತಕ್ಕಂತಹ ತಾರತಮ್ಯ ಇನ್ ಎಲ್ಲೂ ಇಲ್ಲ ನಾನೀಗ ಮಾತಾಡ್ತಿದ್ದೀನಲ್ಲ ಎಷ್ಟೋ ಜನ ಹೌದು ಸ್ವಾಮಿಗಳು ಹೇಳೋದು ಅಂತಾರೆ ಎದುರುಗಡೆ ಅಂತ ತಾಕತ್ ಅವ್ರಿಗೆ ಬರ್ತಲ್ಲ ಈಗ ತಾಕತ್ ಬರಬೇಕು ಕಾಚಾ ಬಿಚ್ಚಿ ಹೊಡಿತಾ ಇದ್ದಾರೆ ಅಂತ ಅನ್ನುವಾಗ ಇನ್ನೂ ತಾಕಪ್ ಬಂದಿಲ್ಲ ಅಂದ್ರೆ ಅಲ್ಲೋಗಿ ಸಮುದ್ರ ಹಾರಿ ಸಾಯಿರಿ ಯೋಚನೆ ಮಾಡ್ಕೊಳ್ಳಿ ಅದಲ್ಲದೆ ಈ ಮ್ಯಾಚ್ ಫಿಕ್ಸಿಂಗ್ ಬಿಟ್ಬಿಡಬೇಕು ದೇವರು ಅಷ್ಟಮಂಗಲ ಮಾಡ್ಲಿ ಅಂತೇಳಿ ರಥನ ಬೀಳ್ಸಲ್ಲ ಅವಳಿಗೆ ನಿಮ್ ರಥ ಉತ್ಸವ ಆಗ್ಲಿ ಮತ್ತೊಂದಾಗಲಿ ನಮ್ಮ ತೃಪ್ತಿಗೆ ನಾವು ಮಾಡೋದಷ್ಟೇ ಅವಳಿಗೇನು ಬೇಡ ಸ್ವಾಮಿ ನಮ್ಮ ತೃಪ್ತಿ ನಮ್ಗೆ ಜಾತ್ರೆ ಬೇಕು ಉತ್ಸವ ಬೇಕು ನಮಗಾಗಿ ನಾವು ಮಾಡ್ತೀವಿ ನ ಅವಳಿಗಾಗಿ ಅಲ್ಲ ಅವಳು ಎಷ್ಟೋ ದಿವಸ ಗುಡಿಯೇ ಇಲ್ಲದೆ ಇದ್ದಂಥ ಶಕ್ತಿ ಅವಳು ಆಮೇಲೆ ಗುಡಿ ನಿರ್ಮಾಣ ಆಯಿತು ಆ ಗುಡಿ ಹತ್ರ ದೈವಗಳು ಬಂದು ನಿಂತಿವೆ ಆ ದೈವಗಳಿಗೆ ನಾವು ಆ ಗೌರವವನ್ನು ದೈವಾರಾಧನೆಯ ಶಕ್ತಿಯನ್ನು ಎಲ್ಲೂ ತಪ್ಪು ಬಿಡಬಾರ್ದು ನಾಗಾರಾಧನೆ ಆಗಲಿ ದೈವಾರಾಧನೆಯಲ್ಲಿ ಮ್ಯಾಚ್ ಫಿಕ್ಸಿಂಗ್ ಆಗಬಾರ್ದು ಈ ಥರದನ್ನು ಬಿಡಿ ನಾನೊಂದು ಸಣ್ಣದೊಂದು ಹೇಳಿದ್ದೀನಿ ಇದಕ್ಕೆ ನೀವೆಲ್ಲರೂ ಪ್ರಜ್ಞಾವಂತರೆಲ್ಲರೂ ಇದಕ್ಕೆ ಧ್ವನಿ ಧ್ವನಿಗೂಡಿಸ್ತೀರಿ ಅಂತ ನಾನು ತಿಳಿದಿದ್ದೇನೆ ಇದಕ್ಕೇನಾದ್ರೂ ನೀವು ನಮಗೇನೆ ಹೇಳ್ತೀರಿ ಅಂತಂದ್ರೆ ಹೇಳ್ಕೊಂಡು ತಿರುಗಿ ನಮ್ಗೇನು ಬೇಸರ ಇಲ್ಲ ಆದರೆ ಮುಂದಿನ ದಿನದಲ್ಲೂ ತಿದ್ಕೊಂಡಿಲ್ಲ ಅಂತಂದ್ರೆ ಸಮಾಜ ತಿದ್ದಿಸುತ್ತೆ ಜಾಗ್ರತೆ ಮಾಡಿ ಬಹಳಷ್ಟು ಬದಲಾವಣೆ ಆಗ್ಬೇಕಾದ್ದು ನಮ್ಮ ಮನೆ ಸರಿ ಇದ್ರೆ ನಾವು ಆಮೇಲೆ ಇನ್ನೊಂದು ಧರ್ಮದವರಿಗೆ ಮುಗಿಬೋದು ಮೊದಲು ಹಿಂದೂ ಧರ್ಮ ಒಳಗೆ ಈ ಥರದ್ದು ಏರುಪೇರು ತಾಪತ್ರೆ ಇಲ್ಲಿ ರಥ ಬೀಳ್ತಾ ಇದೆ ನೆಲಮಂಗಲದಲ್ಲೂ ಒಂದು ರಥ ಬಿತ್ತು ಅಲ್ಲೂ ಹಿಂಗೆ ಮಾಡಿದಾರ ಒಂದು ಇನ್ನು ಬ್ರಹ್ಮಕಲಶ ಮಾಡಿ ಎಷ್ಟು ಖರ್ಚಿದೆ ಎಷ್ಟು ಒದ್ದಾಟ ಇದೆ ಅಲ್ಲಿ ಇರ್ತಕ್ಕಂತ ಸಾಮರಸ್ಯ ಇಲ್ಲದೆ ಇರೋದನ್ನ ಆ ದೈವಗಳು ಸರಿ ಮಾಡಬೇಕು ದೈವಗಳು ಸರಿ ಮಾಡಕ್ ಗೊತ್ತಾಗಲ್ವಾ ದೈವ ಬಂದ್ಬಿಟ್ಟು ಬಬ್ಬೆಡಿಯದ ಅಲ್ಲಿ ಅಯ್ಯೋ ಅಂತ ದೈವನೇ ಬಬ್ಬಡಿ ಅಂತಂದ್ರೆ ಇನ್ನ ಜನರ ಕಂತ ಏನಾಗ್ಬೇಕು ಆದ್ರೆ ಇದನ್ನ ಬಿಟ್ಟುಬಿಡಿ ದೈವ ಶಕ್ತಿ ಇದೆ ಅನ್ನೋದಕ್ಕೆ ಒಂದು ಕಾರಣ ಏನಿದೆ ಸಾಕ್ಷಿ ಅಂದ್ರೆ ರಥ ಅಷ್ಟು ದೊಡ್ಡ ರಥ ಬಿದ್ರೂ ಕೂಡ ಒಬ್ಬನಿಗೆ ಏನೂ ಆಗಲಿಲ್ಲ ನೋಡಿ ಅದು ಅಲ್ಲಿರೋದು ದೈವಶಕ್ತಿ ಇದೆ ಆದರೆ ನಾವು ಅದನ್ನು ಆಡಂಬರ ಶಕ್ತಿಯಾಗಿ ಮಾಡ್ತಾ ಇದ್ದೀವಿ ಸರಿಯಾಗಬೇಕಾದ್ರೂ ನಮ್ಮದು ಕರ್ಮವೂ ಹೌದು ಧರ್ಮವೂ ಹೌದು ಅಂತ ಹೇಳ್ತಾ ಯಾರ ಮೇಲೂ ದ್ವೇಷ ಇಲ್ಲದೆ ಇಡೀ ತುಳುನಾಡಿನ ಮೇಲೆ ಇರ್ತಕ್ಕಂಥ ಪ್ರೀತಿ ಗೌರವದಿಂದ ಈ ಮಾತು ಹೇಳಿದ್ದೇವೆ ನೀವು ಹೇಗೆ ತಗೊಳ್ತೀರಿ ನಿಮಗೆ ಬಿಟ್ಟಿದ್ದು